ನನ್ನ ಅಜ್ಜ, ತಾಯಿಯ ತಂದೆ ಅವರು 1956ರಲ್ಲಿ ಆ ದೇವಾಲಯಕ್ಕೆ ಹಂಚಿನ ಮಾಡು ಮಾಡಿ, ಆಗ ಬ್ರಹ್ಮಶ್ರೀ ಕೆಮ್ಮಿಂಜೆ ನಾಗೇಶ್ ತಂತ್ರಿ ಅವರ ತಂದೆ ಬಂದು ಅದಕ್ಕೆ ಬ್ರಹ್ಮಕಲಶೋತ್ಸವ ಮಾಡಿದರು. ನಂತರ 1997ರಲ್ಲಿ ಅಷ್ಟಮಂಗಲ ಪ್ರಶ್ನೆ ಚಿಂತನೆ ನಡೆಸಿ 2004 ಫೆಬ್ರವರಿ 23ಕ್ಕೆ ನಾವು ಗರ್ಭಗುಡಿ, ಪ್ರಸಾದ ಮಂಟಪ ಮತ್ತು ಸುತ್ತುಗೋಲಿಯ ನವೀಕರಣದೊಂದಿಗೆ ಬ್ರಹ್ಮಕಲಶೋತ್ಸವವನ್ನು ಅದ್ಧೂರಿಯಾಗಿ ನಡೆಸಿರ್ತೇವೆ. ಆ ಸಂದರ್ಭದಲ್ಲಿ ನಮಗೆ ರಸ್ತೆ ಅನಾನುಕೂಲವಿತ್ತು. ನಾವು ಬಹಳ ಕಷ್ಟಪಟ್ಟು 7 ಕಿಲೋಮೀಟರ್ ದೂರ ನಾವು ಬೆಟ್ಟ ಗುಡ್ಡದಲ್ಲಿ ರಸ್ತೆಯನ್ನು ನಿರ್ಮಿಸಿ ಬ್ರಹ್ಮಕಲಶೋತ್ಸವ ನಡೆಸಿದ್ದೇವೆ. ಈಗ ಅಂದರೆ 20 ವರ್ಷದ ನಂತರ ದೇವಸ್ಥಾನಕ್ಕೆ ಬೇಕಾದಷ್ಟು ಅನುಕೂಲಗಳನ್ನು ನಿರ್ಮಿಸಿ, ದೇವಸ್ಥಾನದಲ್ಲಿ ನಾವು ಅರ್ಚಕರಿಗೆ ಕೊಠಡಿ ಮತ್ತು ಗೆಸ್ಟ್ ಹೌಸು, ಹಾಗೆ ಪಾಕಶಾಲೆ, ಅನ್ನಛತ್ರ ಮತ್ತು ದೇವರ ಉತ್ಸವಕ್ಕೆ ಬೇಕಾಗುವಂಥ ಎಲ್ಲ ಚಪ್ಪರಗಳನ್ನು ಶಾಶ್ವತವಾಗಿ ನಿರ್ಮಿಸಿ, ಭಕ್ತ ಜನರಿಗೆ ಬಂದು ಅಲ್ಲಿ ವಾಹನ ನಿಲುಗಡೆಗೆ ಬೇಕಾದ ಸ್ಥಳಾವಕಾಶಗಳು, ಹಾಗೆ ಮುಖ್ಯವಾಗಿ ನಮ್ಮ ಪ್ರಧಾನ ರಸ್ತೆ ಕುಂಬ್ರ ಬೆಳ್ಳಾರೆ, ಪುತ್ತೂರು ಕುಂಬ್ರ ಬೆಳ್ಳಾರೆ ರಸ್ತೆಯಿಂದ ನೇರವಾಗಿ ದೇವಸ್ಥಾನಕ್ಕೆ 1.5 ಕಿಲೋಮೀಟರ್ನಲ್ಲಿ ರಸ್ತೆಯನ್ನು ನಿರ್ಮಿಸಿಕೊಂಡು ಅದಕ್ಕೆ ಬೇಕಾದಂಥ ಕಾಂಕ್ರೀಟೀಕರಣ ಮತ್ತು ಡಾಮರೀಕರಣ ಸರ್ಕಾರದಿಂದಲೇ ನಡೆಸಿರ್ತಾರೆ. ಅದೆಲ್ಲ ಈಗ ಎಲ್ಲ ಸುಸಜ್ಜಿತವಾಗಿ ದೇವಸ್ಥಾನವನ್ನು ನಿರ್ಮಿಸಿಕೊಂಡು ಈಗ ನಾವು ಮತ್ತೊಮ್ಮೆ ಬ್ರಹ್ಮಕಲಶೋತ್ಸವಕ್ಕೆ ಸಜ್ಜಾಗಿ ನಿಂತಿದ್ದೇವೆ. ನಮ್ಮ ಬ್ರಹ್ಮಕಲಶೋತ್ಸವದ ಗೌರವಾಧ್ಯಕ್ಷರಾಗಿ ನಮ್ಮ ನೆಚ್ಚಿನ ಶಾಸಕರು ಹಾಗೂ ನನ್ನ ಆತ್ಮೀಯರು ಆಗಿರುವಂಥ ಅಶೋಕ್ ರೈ ಅವರನ್ನು ನಾವು ಕೇಳಿಕೊಂಡಾಗ ಅವರು ಸಂತೋಷದಿಂದ ಒಪ್ಪಿಕೊಂಡು ಆ ಗೌರವಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರುತ್ತಾರೆ. ಈ ವರ್ಷದ ಈ ಸಲದ ಬ್ರಹ್ಮಕಲಶೋತ್ಸವದಲ್ಲಿ ನಾವು ನಮ್ಮ ಅಭಿವೃದ್ಧಿ ಸಮಿತಿಯ ಗೌರವಾಧ್ಯಕ್ಷರಾಗಿ ಪುರುಷೋತ್ತಮ ಭಟ್ ಅಂತ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೆ ನಮ್ಮ ಎಲ್ಲ ಕೆಲಸಗಳನ್ನು ನೋಡಿಕೊಳ್ಳಲಿಕ್ಕೆ ಕಾರ್ಯಾಧ್ಯಕ್ಷರಾಗಿ ಅರುಣ್ ಕುಮಾರ್ ರೈ ಇದ್ದಾರೆ. ಸತೀಶ್ ರೈ ಅವರು ಅದಕ್ಕೆ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಮೋಹನ್ ದಾಸ್ ರೈ ಅವರು ಇದ್ದಾರೆ ಖಜಾಂಚಿಯಾಗಿ. ಹಾಗೆ ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯಲ್ಲಿ ಅಧ್ಯಕ್ಷರಾಗಿ ಸಂತೋಷ್ ಕುಮಾರ್ ರೈ ಹಾಗೂ ಉಪಾಧ್ಯಕ್ಷರಾಗಿ ವಿಲಾಸ್ ರೈ, ನಾರಾಯಣ್ ರೈ, ಚಂದ್ರಶೇಖರ್ ರೈ, ವಿನೋದ್ ರೈ ಪಾಲ್ತಾಡು, ಕಿಶೋರ್ ಕುಮಾರ್ ರೈ ನಳಿಲು, ಸಂಜೀವ ಗೌಡ ಪಾಲ್ತಾಡಿ, ರಘುನಾಥ ರೈ ನರಿಗುಡ್ಡಲು ಇವರಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ಸುರೇಶ್ ಚಂದ್ರ ರೈ ಪಾಲ್ತಾಡಿ, ಪ್ರವೀಣ್ ಕುಮಾರ್ ರೈ ನಡೀಲು, ಸುದೀಪ್ ರೈ ಕೋಟಗುತ್ತು ಜೊತೆ ಕಾರ್ಯದರ್ಶಿಯಾಗಿ, ಡಾಕ್ಟರ್ ಸುಚೇತಾ ದೇ ಶೆಟ್ಟಿ ಖಜಾಂಚಿಯಾಗಿ ಈ ನಮ್ಮ ಬ್ರಹ್ಮಕಲಶೋತ್ಸವದ ಸಮಿತಿಯಲ್ಲಿ ಇದ್ದಾರೆ. ಹಾಗೆ ನಾವು 16 ತಾರೀಕಿಗೆ ಬೆಳಿಗ್ಗೆ ನಾವು ಪಾಕಶಾಲೆಯನ್ನು ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಅಂದರೆ ಆಮಂತ್ರಣದಲ್ಲಿ ನಾವು 17 ತಾರೀಕಂತ ನಮೂದಿಸಿದ್ರೂ ಅದನ್ನು 16ಕ್ಕೆ ಮಾಡುವಂತ ನಾವು ನಿರ್ಧರಿಸಿಕೊಂಡಿದ್ದೇವೆ. ಅದು ಬೆಳಿಗ್ಗೆ 9 ಗಂಟೆಗೆ ಪಾಕಶಾಲೆಯ ಉದ್ಘಾಟನೆ. ನಂತರ 9:30ಕ್ಕೆ ಗೊನೆ ಮುಹೂರ್ತ ಇದೆ 16ಕ್ಕೆ. ಅದಾದ ನಂತರ 10 ಗಂಟೆಗೆ ಉಗ್ರಾಣ ಮುಹೂರ್ತ ಇದೆ. ಹಾಗೆಯೇ 11 ಗಂಟೆಗೆ ಕಚೇರಿಯ ಉದ್ಘಾಟನೆ ಕೂಡ 16 ತಾರೀಕಿಗೆ ನಾವು ನಡೆಸಲಿದ್ದೇವೆ.
17ರ ಎಲ್ಲ ಕಾರ್ಯಕ್ರಮ 16ಕ್ಕೆ.
16ಕ್ಕೆ. ನಂತರ 17ಕ್ಕೆ ನಾವು ವಿಷ್ಣುಮೂರ್ತಿ ದೇವಸ್ಥಾನ ಮಣಿಕಾರದಿಂದ ಹಸಿರು ಹೊರೆ ಕಾಣಿಕೆಯನ್ನು ನಾವು ವಿಜೃಂಭಣೆಯಿಂದ ತರಬೇಕಂತಿದ್ದೇವೆ. ಅದು ಬೆಳಿಗ್ಗೆ ನಾವು 10 ಗಂಟೆಗೆ ಅಲ್ಲಿಂದ ಪ್ರಾರಂಭ ಮಾಡ್ತೇವೆ. ಹಾಗೆ ಮಧ್ಯಾಹ್ನ ಅನ್ನ ಸಂತರ್ಪಣೆ ಎಲ್ಲ ಆಗ್ತದೆ. ಮಧ್ಯಾಹ್ನ ನಂತರ 3 ಗಂಟೆಗೆ ಪಾಲ್ತಾಡಿ ಧರ್ಮರ ಸುಳ್ಳಕ್ಲು ಕ್ಷೇತ್ರದಿಂದ ಬಹಳ ಅದ್ಧೂರಿಯಾಗಿ ಸುಮಾರು 200 ಜನ ಕುಣಿತ ಭಜನೆಯವರು ಹಾಗೆ ಚೆಂಡೆ, ವಾದ್ಯ, ಮೇಳ ಇತ್ಯಾದಿಗಳನ್ನು ಸೇರಿಸಿಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಹಸಿರು ಹೊರೆ ಕಾಣಿಕೆಯ ಅನ್ನು ದೇವಸ್ಥಾನಕ್ಕೆ ತಲುಪಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. 17 ತಾರೀಕಿಗೆ ಸಂಜೆ 6:30ಕ್ಕೆ, ಅಂದರೆ 7 ಗಂಟೆಗೆ ಅಂತ ನಾವು ನಮೂದಿಸಿದ್ದೇವೆ. 6:30ಕ್ಕೆ ಬ್ರಹ್ಮಶ್ರೀ ನಾಗೇಶ್ ತಂತ್ರಿಗಳು ಕೆಮ್ಮಿಂಜೆ ಹಾಗೂ ಬ್ರಹ್ಮಶ್ರೀ ಕಾರ್ತಿಕ ತಂತ್ರಿ ಕೆಮ್ಮಿಂಜೆ ಇವರ ಸ್ವಾಗತ ಮಾಡಲಿಕ್ಕಿದ್ದೇವೆ. ಪೂರ್ಣಕುಂಭ ಸ್ವಾಗತದೊಂದಿಗೆ ಅವರನ್ನು ಸ್ವಾಗತ ಮಾಡಲಿಕ್ಕಿದ್ದೇವೆ. ಹಾಗೆ 7 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮದ ಉದ್ಘಾಟನೆ ಬ್ರಹ್ಮಶ್ರೀ ನಾಗೇಶ್ ತಂತ್ರಿಗಳು ಕೆಮ್ಮಿಂಜೆ ಮತ್ತು ಧಾರ್ಮಿಕ ಉಪನ್ಯಾಸವನ್ನು ಬ್ರಹ್ಮಶ್ರೀ ಕಾರ್ತಿಕ ತಂತ್ರಿಗಳು ಕೆಮ್ಮಿಂಜೆಯವರು ನಡೆಸಿಕೊಡ್ಲಿಕ್ಕಿದ್ದಾರೆ. ನಂತರ 7:30ಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ, ಕೊಲ್ಲೂರು ಮೂಕಾಂಬಿಕಾ ನೃತ್ಯ ರೂಪಕ ಪರಿಕಲ್ಪನೆ ಮತ್ತು ನೃತ್ಯ ಸಂಯೋಜನೆ ಗುರು ವಿದ್ವಾನ್ ಬಿ ದೀಪಕ್ ಕುಮಾರ್ ಪುತ್ತೂರು ಇವರಿಂದ. ಅದರ ಪ್ರಾಯೋಜಕರಾಗಿ ಡಾಕ್ಟರ್ ನಿರೀಕ್ಷಾ ವಿಘ್ನೇಶ್ ಶೆಟ್ಟಿ ನಳಿಲು ಇವರು ನಿರ್ವಹಿಸಲಿದ್ದಾರೆ. 18 ತಾರೀಕಿಗೆ ಬೆಳಿಗ್ಗೆ 5ರಿಂದ ಸಂಜೆ 5:30ರವರೆಗೆ ವೈದಿಕ ಹಾಗೂ ತಾಂತ್ರಿಕ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ನಂತರ ಬೆಳಿಗ್ಗೆ 9ಕ್ಕೆ ಭಜನಾ ಕಾರ್ಯಕ್ರಮ ಇದೆ. ಅಜಿಪಿಲ ಮಹಾಲಿಂಗೇಶ್ವರ ಭಜನಾ ಮಂಡಳಿ ಬೆಳ್ಳಾರೆ, ಶ್ರೀ ದುರ್ಗಾ ಭಜನಾ ಮಂಡಳಿ ಮರಕತ ನಡುಗಲ್ಲು ಇವರಿಂದ. ಬೆಳಿಗ್ಗೆ 11 ಗಂಟೆಗೆ ಗಾಯನಗೋಷ್ಠಿ ಇದೆ. ಕುಮಾರಿ ಪ್ರಾರ್ಥನಾ ಬಿ, ಸಹಗಾಯಕಿ ಕುಮಾರಿ ಆರಾಧನಾ ಬಿ ಹಾಗೂ ಇದರ ಪ್ರಾಯೋಜಕರಾಗಿ doctor Shriprakash BDS, Prakash dental clinic Darbe Puttur ಇವರಿಂದ ಆಗಲಿಕ್ಕಿದೆ. ಮಧ್ಯಾಹ್ನ 1:30ರಿಂದ ಯಕ್ಷಗಾನ ತಾಳಮದ್ದಲೆ ಯಕ್ಷಶ್ರೀ ಹವ್ಯಾಸಿ ಬಳಗ ಪುತ್ತೂರು ಇವರಿಂದ. ಇದರ ಪ್ರಾಯೋಜಕರು ಆಶೀಶ್ ಶೆಟ್ಟಿ ಕುಂಕುಮೇಶ್ವರ ಶೇಟ್ಸ್ ಪುತ್ತೂರು. ಹಾಗೆಯೇ ಸಂಜೆ 5ರಿಂದ ವಿಶ್ವಮೋಹನ ನೃತ್ಯ ಕಲಾಶಾಲೆ ಕಡಬ ಇವರಿಂದ ನೃತ್ಯ ವೈಭವ ಸಂಯೋಜನೆ ವಿದುಷಿ ಮಾನಸ ಪುನೀತ್ ರೈ, ಪ್ರಾಯೋಜಕರು ಪ್ರವೀಣ್ ಚೆನ್ನವರ.
ಹಾಗೆ ಸಂಜೆ 7 ಗಂಟೆಗೆ, ಅಂದರೆ ನಾವು ಸಮಯಕ್ಕೆ ಸರಿಯಾಗಿ ಎಲ್ಲ ಕಾರ್ಯಕ್ರಮವನ್ನು ನಿರ್ವಹಿಸಬೇಕಂತೇಳಿ ನಾವು ಈಗಾಗಲೇ ಎಲ್ಲ ತಯಾರಿಯನ್ನು ಮಾಡಿ ಇರ್ತೇವೆ. ಸಂಜೆ 7 ಗಂಟೆಗೆ ಪರಮಪೂಜ್ಯ ಶ್ರೀ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿ ಸುಬ್ರಹ್ಮಣ್ಯ ಮಠ ಸುಬ್ರಹ್ಮಣ್ಯ ಇವರಿಂದ ಆಶೀರ್ವಚನ. ಹಾಗೆ ಅಧ್ಯಕ್ಷತೆಯನ್ನು ಶ್ರೀ ಅಶೋಕ್ ಕುಮಾರ್ ರೈ, ಮಾನ್ಯ ಶಾಸಕರು ಪುತ್ತೂರು ಹಾಗೂ ಗೌರವಾಧ್ಯಕ್ಷರು ಬ್ರಹ್ಮಕಲಶೋತ್ಸವ ಸಮಿತಿ ನಳಿಲು ಸುಬ್ರಹ್ಮಣ್ಯ ದೇವಸ್ಥಾನ. ಮುಖ್ಯ ಅತಿಥಿಗಳಾಗಿ ಕಾವು ಹೇಮನಾಥ್ ಶೆಟ್ಟಿ, ಸಂಚಾಲಕರು ಶ್ರೀ ರಾಮಕೃಷ್ಣ ಪ್ರೌಢಶಾಲೆ ಪುತ್ತೂರು, ಕಡಮಜಲ್ ಸುಭಾಷ್ ರೈ, ರಾಷ್ಟ್ರೀಯ ಕೃಷಿ ಪ್ರಶಸ್ತಿ ಪುರಸ್ಕೃತ ಚಿನ್ನದ ಪದಕ ವಿಜೇತರು, ಡಾಕ್ಟರ್ ಸತೀಶ್ ಕಲ್ಲಿಮಾರ್ ಮಂಗಳೂರು ಶ್ರೀ ಇದ್ದೇವೆ ನಾವು. ಅದರ ಅವರು ಸಂಪಾದಕರು ಕೂಡ ಆಗಿದ್ದಾರೆ. ಶ್ರೀಮತಿ ಅಕ್ಕಮ್ಮ ಅಧ್ಯಕ್ಷರು ಕೊಳ್ತಿ ಗ್ರಾಮ ಪಂಚಾಯತ್, ಪ್ರಮೋದ್ ಕೆ ಎಸ್ ಉಪಾಧ್ಯಕ್ಷರು ಕೊಳ್ತಿ ಗ್ರಾಮ ಪಂಚಾಯತ್, ಶ್ರೀಮತಿ ಶುಭಲತಾ ಜೆ ರೈ ಸದಸ್ಯರು. ಹಾಗೆಯೇ ರಾತ್ರಿ 9 ಗಂಟೆಗೆ ಸರಿಯಾಗಿ ದೇವದಾಸ್ ಕಾಪಿಕಾಡು ಇವರು ರಚಿಸಿ ನಿರ್ದೇಶಿಸಿ ನಟಿಸಿರುವ ಪುದರ್ ದೀದಾಂಡ್ ನಾಟಕ, ಇದರ ಪ್ರಾಯೋಜಕರಾಗಿ ಡಾಕ್ಟರ್ ಸತೀಶ್ ಕಲ್ಲಿಮಾರು ಇವರು ಇದ್ದಾರೆ. 19 ತಾರೀಕಿಗೆ 5ರಿಂದ ಬೆಳಿಗ್ಗೆ 5ರಿಂದ ಸಾಧಾರಣ ರಾತ್ರಿ 8:30ರವರೆಗೆ ವೈದಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಬೆಳಿಗ್ಗೆ 9ರಿಂದ ದೇವಿ ಭಜನಾ ಮಂಡಳಿ ಪೆರುವಾಜೆ, ಶ್ರೀ ದುರ್ಗಾ ಭಜನಾ ಮಂಡಳಿ ಕೆಯ್ಯೂರು ಇವರಿಂದ. ಹಾಗೆಯೇ ಮಧ್ಯಾಹ್ನ 1:30ರಿಂದ ಯಕ್ಷಗಾನ ತಾಳಮದ್ದಲೆ ಧೀಶಕ್ತಿ ಮಹಿಳಾ ಯಕ್ಷಬಳಗ ತೆಂಕಿಲ ಪುತ್ತೂರು ಇವರಿಂದ. ಪ್ರಾಯೋಜಕ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಣಿಕಾರ ಇಲ್ಲಿನ ವಿದ್ಯಾರ್ಥಿಗಳಿಂದ. ಹಾಗೂ 5 ಗಂಟೆಯಿಂದ ಸಂಜೆ 5ರಿಂದ ಸುಸ್ವರ ಮೆಲೋಡಿ ಉಪ್ಪಿನಂಗಡಿ ಇವರಿಂದ ಭಕ್ತಿ ಭಾವ ಸಂಗಮ, ನಿರ್ದೇಶನ ರಂಗಯ್ಯ ಬಲ್ಲಾಳ್ ಕೆದಂಬಾಡಿ ಬೀಡು, ಪ್ರಾಯೋಜಕರಾಗಿ ಡಾಕ್ಟರ್ ವಿನೋದ್ ಸಂತೋಷ್ ರೈ ನಳೀಲು. ಹಾಗೆ ಸಂಜೆ 7 ಗಂಟೆಗೆ ಸರಿಯಾಗಿ ಧಾರ್ಮಿಕ ಸಭೆ, ಪರಮ ಪೂಜ್ಯ ಶ್ರೀ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ವಜ್ರದೇಹಿ ಮಠ ಗುರುಪುರ ಮಂಗಳೂರು ಇವರ ಆಶೀರ್ವಚನದೊಂದಿಗೆ ಅಧ್ಯಕ್ಷತೆಯಲ್ಲಿ ಶ್ರೀಮತಿ ಶಕುಂತಲಾ ಟಿ ಶೆಟ್ಟಿ ಮಾಜಿ ಶಾಸಕರು ಪುತ್ತೂರು, ಮುಖ್ಯ ಅತಿಥಿಗಳು ಸವಣೂರು ಸೀತಾರಾಮ ರೈ ಸಂಚಾಲಕರು ವಿದ್ಯಾರಶ್ಮಿ ವಿದ್ಯಾಸಂಸ್ಥೆ ಸವಣೂರು, ಪ್ರಸಾದ್ ಮುನಿಯಂಗಲ ಖ್ಯಾತ ವಾಸ್ತುಶಿಲ್ಪಿ ಅರುಣ್ ನಡೀಲಿಕ್ಕಿದೆ, ಸುಧೀರ್ ಕಟ್ಟಪುನಿ, ಗೋಪಾಲಾಚಾರ್ಯ ನಳೀಲು, ವೆಂಕಟರಮಣ ಆಚಾರ್ಯ, ಪದ್ಮನಾಭ ಶೇರಿಕಾರ್ ಹರಿಯಡ್ಕ ಇವರಿಗೆ ನಡೀಲಿಕ್ಕೆ ಸನ್ಮಾನ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಅದರ ಜೊತೆಗೆ ರಾತ್ರಿ 9 ಗಂಟೆಗೆ ಶಿವದೂತ ಗುಳಿಗೆ ನಾಟಕ ವಿಜಯಕುಮಾರ್ ಕೊಡಿಯಲ್ ಬೈಲು ನಿರ್ದೇಶನದಲ್ಲಿ ಕಲಾ ಸಂಗಮ ಕಲಾವಿದರಿಂದ ನಡೀಲಿಕ್ಕಿದೆ. ಇದರ ಪ್ರಾಯೋಜಕರಾಗಿ ಬಾಲಕೃಷ್ಣ ಗೌಡ ಭಾರತಿಕುಮೇರು, ಹರೀಶ್ ನಾಯ್ಕ್ ಅಜಯನಗರ ಪುತ್ತೂರು. ಹಾಗೆಯೇ ರಾತ್ರಿ 9 ಗಂಟೆಗೆ ಅಲೆ ಬುಡಿಯೇರು ಎಂಬ ತುಳು ನಾಟಕ ಅಮ್ಮ ಕಲಾವಿದರು ಕುಡ್ಲ ಇವರಿಂದ, ಪ್ರಾಯೋಜಕರಾಗಿ ಪದ್ಮನಾಭ ಸುವರ್ಣ ಬಜಾಜ್ ಅಲಯನ್ಸ್ ಮಂಗಳೂರು ಇವರು.
ತಾರೀಕು 22 ಗುರುವಾರ ಕುಂಭಮಾಸ 9ಕ್ಕೆ ವೈದಿಕ ಹಾಗೂ ತಾಂತ್ರಿಕ ಕಾರ್ಯಕ್ರಮಗಳೊಂದಿಗೆ ಬೆಳಿಗ್ಗೆ ಗಂಟೆ 7:48ರಿಂದ 8:32ರವರೆಗೆ ನಡೆಯುವ ಮೀನಲಗ್ನ ಸುಮುಹೂರ್ತದಲ್ಲಿ ಶ್ರೀ ಸುಬ್ರಹ್ಮಣ್ಯ ದೇವರಿಗೆ ಬ್ರಹ್ಮಕಲಶಾಭಿಷೇಕ ಹಾಗೂ ಮಧ್ಯಾಹ್ನ 12ಕ್ಕೆ ಮಹಾಪೂಜೆ, ಶ್ರೀಭೂತಬಲಿ, ವೈದಿಕ ಮಂತ್ರಾಕ್ಷತೆ, ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ನಡೆಯಲಿಕ್ಕಿದೆ. ಬೆಳಿಗ್ಗೆ 9ರಿಂದ ಭಜನಾ ಕಾರ್ಯಕ್ರಮ ಇದೆ. ಮಾಲಿಂಗೇಶ್ವರ ಭಜನಾ ಮಂಡಳಿ ಬೆಟ್ಟಂಪಾಡಿ, ವಿಷ್ಣುಪ್ರಿಯ ಮಹಿಳಾ ಭಜನಾ ಮಂಡಳಿ ಬೆಳಂದೂರು. ಕಾರ್ಯಕ್ರಮದ ನಿರ್ವಹಣೆಯನ್ನು KV Ganesh Kolya ಇವರು ನಡೆಸಿಕೊಡಲಿಕ್ಕಿದ್ದಾರೆ. ಹಾಗೆಯೇ ಮಧ್ಯಾಹ್ನ 2ರಿಂದ ಶ್ರೀಮತಿ ಗುರುಪ್ರಿಯ ಶಿವಾನಂದ ಕಾಮತ್ ನಿರ್ದೇಶನದ ಗುರುಕುಲ ಕಲಾಕೇಂದ್ರ ಪುರುಷಕಟ್ಟ ರಿಜಿಸ್ಟರ್ ಪುತ್ತೂರು ತಂಡದವರಿಂದ ನೃತ್ಯಗಾನ ಸಂಭ್ರಮ. ಪ್ರಾಯೋಜಕರು ಶ್ರೀಮತಿ ಮತ್ತು ಶ್ರೀ ನವೀನಾಥ ರೈ ಮತ್ತು ಮಕ್ಕಳು, ಅಳಿಯ ಮೊಮ್ಮಗಳು, ಪಾಲ್ತಾಡು ನಡುಮನೆ. ಪಾವಂಜೆ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಕಲಾ ಪೋಷಿತ ಯಕ್ಷಗಾನ ಮಂಡಳಿ ನಾಗವೃಜ ಕ್ಷೇತ್ರ ಪಾವಂಜೆ ಹಳೆಯಂಗಡಿ ಇವರಿಂದ ಯಕ್ಷಧ್ರುವ ಸತೀಶ್ ಶೆಟ್ಟಿ ಪಟ್ಲ ಸಾರಥ್ಯದಲ್ಲಿ ಯಕ್ಷಗಾನ ಬಯಲಾಟ ಕಲ್ಯಾಣತ್ರಯ ಎಂಬ ಯಕ್ಷಗಾನ ಬಯಲಾಟವು ರಾತ್ರಿ ಗಂಟೆ ಅಲ್ಲ ಸಂಜೆ 5:30ರಿಂದ ಪ್ರಾರಂಭ ಆಗಲಿದೆ. ಹಾಗೆಯೇ ಅವರು ರಾತ್ರಿ 8ಕ್ಕೆ ಯಕ್ಷಧ್ರುವ ಸತೀಶ್ ಶೆಟ್ಟಿ ಪಟ್ಲ ಇವರಿಗೆ ಸನ್ಮಾನ ಕಾರ್ಯಕ್ರಮವು ಜರುಗಲಿದೆ. ಇದರ ಪ್ರಾಯೋಜಕರಾಗಿ ಶ್ರೀ ಧರ್ಮರಸು ಉಳ್ಳಾಕ್ಲು ಫ್ರೆಂಡ್ಸ್ ಕ್ಲಬ್ ಚಾಕೋಟೆತ್ತಡಿ ಪಾಲ್ತಾಡಿ. 23 ತಾರೀಕಿಗೆ ಪ್ರತಿ ವರ್ಷ ನಡೆಯುವಂತೆ ವರ್ಷಾವಧಿ ಮಹೋತ್ಸವವು ನಡೆಯಲಿಕ್ಕಿದೆ. ಹಾಗೆ ಈ 33ನೇ ವರ್ಷದ ಸಾಮೂಹಿಕ ಸತ್ಯನಾರಾಯಣ ಪೂಜೆಯು ನಡೆಯಲಿಕ್ಕಿದೆ. ಬೆಳಿಗ್ಗೆ 7:30ರಿಂದ ಮಹಾಗಣಪತಿ ಹೋಮ, ಕಲಶ ಪೂಜೆ, ಕಲಶಾಭಿಷೇಕ, ಮಧ್ಯಾಹ್ನ 12ಕ್ಕೆ ಮಹಾಪೂಜೆ, ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ, ಸಂಜೆ ಗಂಟೆ 5ಕ್ಕೆ ಕುಣಿತ ಭಜನೆ ಶ್ರೀ ಷಣ್ಮುಖ ಸುಬ್ರಹ್ಮಣ್ಯ ಭಜನಾ ಸಮಿತಿ ಕೊಳ್ಪೆ, ಸಂಜೆ ಗಂಟೆ 7ಕ್ಕೆ ಶ್ರೀ ದೈವಗಳ ಭಂಡಾರ ತೆಗೆಯುವುದು, ಸಂಜೆ ಗಂಟೆ 7:30ಕ್ಕೆ ಶ್ರೀ ದೇವರಿಗೆ ರಂಗಪೂಜೆ, ಶ್ರೀ ದೇವರ ಬಳಿ ಹೊರಟು ಭೂತ ಬಲಿ ಉತ್ಸವ, ವಸಂತಕಟ್ಟೆ ಪೂಜೆ, ದರ್ಶನ ಬಲಿ, ಬಟ್ಟಲು ಕಾಣಿಕೆ. ಸಂಜೆ ಗಂಟೆ 8ರಿಂದ ಅನ್ನ ಸಂತರ್ಪಣೆ ನಡೆಯಲಿಕ್ಕಿದೆ. ಹಾಗೆಯೇ ಈ ಸಲ ನಾವು ವಸಂತ ಮಂಟಪವನ್ನು ಹೊಸದಾಗಿ ನಿರ್ಮಿಸಿರುತ್ತೇವೆ. ಈ ವಸಂತ ಮಂಟಪದಲ್ಲಿ ಕಟ್ಟೆ ಪೂಜೆ ಮಾಡಲು ಇಚ್ಛಿಸುವ ಭಕ್ತಾದಿಗಳಿಗೆ ಪೂಜೆಯೊಂದರ ಬಾಬ್ತು 500 ನೀಡಿ ರಸೀದಿಯನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿಸುತ್ತಿದ್ದೇವೆ. ಬೆಳಿಗ್ಗೆ 24 ತಾರೀಕು ಬೆಳಿಗ್ಗೆ ವ್ಯಾಘ್ರಚಾಮುಂಡಿ ದೈವದ ನೇಮೋತ್ಸವ ಬೆಳಿಗ್ಗೆ 6 ಗಂಟೆಗೆ, ಬೆಳಿಗ್ಗೆ 10 ಗಂಟೆಗೆ ರುದ್ರಚಾಮುಂಡಿ ದೈವದ ನೇಮೋತ್ಸವ, ಹಾಗೆ ಸಂಜೆ 4ರಿಂದ ನಂತರ ಗುಳಿಗ ದೈವಕ್ಕೆ ತಂಬಿಲ ಸೇವೆ ನಡೆಯಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಪುತ್ತೂರು, ಸುಳ್ಯ, ಕಡಬ ಹಾಗೂ ದಕ್ಷಿಣ ಕನ್ನಡ ಅಥವಾ ಕರ್ನಾಟಕ ರಾಜ್ಯ, ಕೇರಳ ರಾಜ್ಯದ ಸ್ವಲ್ಪ ಭಾಗದ ಜನರು ಕೂಡ ಬರಲಿಕ್ಕಿದ್ದಾರೆ. ಎಲ್ಲ ಭಕ್ತಾಭಿಮಾನಿಗಳನ್ನು ನಮ್ಮ ಕ್ಷೇತ್ರದ ಈ ಬ್ರಹ್ಮಕಲಶೋತ್ಸವದ ಸ್ವಾಗತ ಸಮಿತಿಯವರಿದ್ದಾರೆ. ಹಾಗೆ ಅತಿ.